ಶ್ರೀಮದ್ವಿದ್ಯಾವಾರಿಧಿತೀರ್ಥಗುರುಭ್ಯೋ ನಮಃ. ಪರಮಮಂಗಲರಾದಂತಹ ಭಾವಿಸಮೀರ ಶ್ರೀಮದ್ವಾದಿರಾಜತೀರ್ಥ ಗುರುಸಾರ್ವಭೌಮರ ರುಜುತ್ವದ ಕುರಿತಂತಹ ಚರ್ಚೆಯಲ್ಲಿ ಗ್ರಂಥದೊಳಗೆ ವಾಕ್ಯದೊಳಗೆ ಎಲ್ಲಿ ವಿಡಂಬನೆಯನ್ನು ಮಾಡ್ತಾರೆ ಅನ್ನುವಂತಹ ಪ್ರಶ್ನೆಯನ್ನು ಮದಭಾವಿಯವರು ಮಾಡಿದ್ದರು. ಗ್ರಂಥದಲ್ಲಿ ದೇವತಾ ನಮಸ್ಕಾರವನ್ನು ಮಾಡಿದ್ದಾರೆ ಅಂತ ಶ್ರೀ ಹನುಮಂತ ದೇವರ ವಚನವನ್ನು ನಮೋಸ್ತು ಚಂದ್ರಾರ್ಕ ಮರುದ್ಗಣೇಭ್ಯ ಅನ್ನುವಂತಹ ಮಾತನ್ನು ಪ್ರಮಾಣವನ್ನಾಗಿ ನೀಡಿದ್ದೇವೆ. ಅದಕ್ಕೆ ಉತ್ತರವಿಲ್ಲದೆ ಕುಳಿತುಕೊಂಡಿದ್ದಾರೆ. ಗ್ರಂಥದಲ್ಲಿ ವಾಕ್ಯದಲ್ಲಿ ಶ್ರೀಮದಾಚಾರ್ಯರ ಒಂದು ಮಾತು, ಶ್ರೀಮದಾಚಾರ್ಯರು ಆಡಿದ ಮಾತು ಅದು ಗ್ರಂಥ, ವಾದವೆಂಬಂತಹ ಗ್ರಂಥ. ಬಿಲ್ವಮಂಗಲಃ ಸಾಧುಹು ಅಂತ ಹೇಳಿದ್ದಾರೆ, ಅದು ಗ್ರಂಥ ಅಂತ ಅವರ ಪರಂಪರೆಯವರೇ ಒಪ್ಪಿಕೊಂಡಿದ್ದಾರೆ. ಆಯ್ತೆ, ಆಚಾರ್ಯರ ಪ್ರತಿಯೊಂದು ಮಾತು ಗ್ರಂಥ, ಹನುಮಂತ ದೇವರ ಮಾತು ಗ್ರಂಥ. ಆ ಗ್ರಂಥದಲ್ಲಿ ದೇವತಾ ನಮಸ್ಕಾರವಿದೆ ಅಂತ ಹೇಳಿದ್ದೆವು.
ವಿಡಂಬನೆ ಅಂತ ಹೇಳಿದ್ದು ತತ್ವಜ್ಞಾನ ಕೊಡುವ ಗ್ರಂಥದಲ್ಲಿ ವಿಡಂಬನೆ ಮಾಡೋದು ಸಾಧ್ಯ ಇಲ್ಲ ಅಂತ ಹೇಳಿ ವಾದಿರಾಜ ಗುರುಸಾರ್ವಭೌಮರ ಮಾತಿನಿಂದಲೇನೆ ನಿಮಗೆ ತಿಳಿಸಿಕೊಟ್ಟಾಗಿದೆ. ಅದಕ್ಕೆ ಇನ್ನೂವರೆಗೂ ಕೂಡ ಉತ್ತರ ಬಂದಿಲ್ಲ. ತತ್ವಜ್ಞಾನ ಕೊಡುವ ಗ್ರಂಥದಲ್ಲಿ ವಿಡಂಬನೆ ಮಾಡಿದ್ದು ಎಲ್ಲಿಯಾದರೂ ಕಂಡಿದೆಯಾ? ಈ ಪ್ರಶ್ನೆಗೆ ಉತ್ತರವನ್ನು ಇನ್ನೂವರೆಗೂ ಕೊಡ್ಲಿಕ್ಕಾಗಿಲ್ಲ.
ಇನ್ನು ವಿಡಂಬನೆ ಎಲ್ಲಿದೆ? ವಿಡಂಬನೆ ಅಂತ ಕೇಳಿದ ಅದಕ್ಕೆ ಉತ್ತರವನ್ನು ಭಗವಂತನ ಮಾತಿನಲ್ಲಿ ವಿಡಂಬನೆಯನ್ನು ತೋರಿಸಿಕೊಡ್ತೇವೆ. ಶ್ರೀಮದ್ ಭಾಗವತದೊಳಗಡೆಗೆ ಏನು ನಾವು ಜಯ ವಿಜಯರ ಘಟನೆಯನ್ನು ಕೇಳ್ತೇವೆ, ಸನಕಾದಿಗಳು ಶಾಪ ಕೊಡುವ ಪ್ರಸಂಗ. ಆ ಸಂದರ್ಭದಲ್ಲಿ ಭಗವಂತ ಹೇಳ್ತಾನೆ ಪರಮಾತ್ಮನ ಮಾತು. ಮೊದಲಿಗೆ ಶ್ರೀಮದಾಚಾರ್ಯರ ವಚನವನ್ನು ತಿಳಿದೇ ತಿಳಿದುಕೊಳ್ಳೋಣ, ಏಕೆಂದರೆ ಗ್ರಂಥವಲ್ಲ ಅನ್ನುವ ಭ್ರಮೆ ಇದೆ ಇವರಿಗೆ. ಪೂಜ್ಯತಾ ಮತ್ಯಯುಕ್ತಂಚ ವದೇತ ಕ್ವಾಪಿ ವಿಮೋಹಯನ್. ವದೇತ ಸ್ವಾಮಿ ಹೇಳ್ತಾನೆ. ಇಲ್ಲಿ ವದೇತ ಅಂತ ಇದೆ, ಭಗವಂತ ಹೇಳಿದ ಅಂತ ಹೇಳಿ. ದೇವರು ಹೇಳಿದ್ದು ಮಾತನಾಡಿದ್ದು ಗ್ರಂಥವಾಗಲಿಕ್ಕೆ ಸಾಧ್ಯವ? ನಮ್ಮ ಶ್ರೀಮದ್ ಟೀಕಾಕೃತ್ಪಾದ ಉತ್ತರವನ್ನು ಕೊಟ್ಟಿದ್ದಾರೆ. ಪರಂ ಶ್ರೀಮತ್ ಪೂರ್ಣ ಪ್ರಮತಿ ಗುರುಕಾರುಣ್ಯ ಸರಣಿಂ ಪ್ರಪನ್ನ ಮನ್ಯಾಸ್ಮಃ ಕಿಮಪಿ ಚ ವದಂತೋಪಿ ಮಹತಾ. ನಾವು ಏನು ಹೇಳಿದರು ಅದು ದೊಡ್ಡವರಿಗೆ ಮಾನ್ಯರಾಗಿದ್ದೇವೆ. ಏನು ಹೇಳಿದರು? ನ್ಯಾಯಸುಧಾ ಹೇಳಿದರು. ಇದರ ಬಗ್ಗೆ ವಿವಾದ ಮಾಡ್ರಿ, ನಿಮ್ಮ ಬರದೇ ಉತ್ತರವಿದೆ, ಅದಕ್ಕೆ ಉತ್ತರವನ್ನು ಕೊಡ್ತೇವೆ. ಕಿಮಪಿ ಚ ವದಂತೋಪಿ, ಏನು ಹೇಳಿದರು ಪ್ರಪನ್ನ ಮಾನ್ಯಾಸ್ಮ, ನಮ್ಮ ಮಾತು ಮಾನ್ಯ, ನಮ್ಮ ಶ್ರೀಮನ್ಯಾಯ ಸುಧಾ ನಾವು ಹೇಳಿದ್ದು ಅಂತ ಶ್ರೀಮದ್ ಟೀಕಾಕೃತ್ಪಾದರು ತಿಳಿಸಿದ್ದಾರೆ. ವದೇತ, ದೇವರು ಹೇಳಿದ ಮಾತು. ಏನು ಹೇಳ್ತಾನೆ ದೇವರು? ಯತ್ಸೇವಯಾಚರಣ ಪದ್ಮ ಪವಿತ್ರ ರೇಣೋ ಸದ್ಯ ಕ್ಷತಾಖಿಲಮಲಂ ಪ್ರತಿಲಬ್ಧಶೀಲಂ ನ ಶ್ರೀರ್ವಿರಕ್ತಮಪಿ ಮಾಂ ವಿಜಹಾತಿ ಯಸ್ಯಾಹ ಪ್ರೇಕ್ಷಾಲವಾರ್ಥಮಿತರನ್ನಿಯಮೋರ್ಹತೆ ಮತೆ.
ನನ್ನಿಂದ ಹೊರತಾದಂತಹ ಇಡೀ ಚೇತನ ಪ್ರಪಂಚ, ಬ್ರಹ್ಮಾದಿ ದೇವತೆಗಳು ಯಾವ ಮಹಾಲಕ್ಷ್ಮೀ ದೇವಿಯ ಕಟಾಕ್ಷ ವೀಕ್ಷಣಕ್ಕಾಗಿ ಮಹಾಪ್ರಯತ್ನವನ್ನು ಮಾಡ್ತಾರೆಯೋ ಅಂಥ ಲಕ್ಷ್ಮಿ ನನ್ನನ್ನು ತೊರೆದಿಲ್ಲ ಬ್ರಾಹ್ಮಣರೇ. ಯಾಕೆ ಗೊತ್ತಾ? ಯಾಕೆ ಗೊತ್ತಾ? ಯತ್ಸೇವಯ ಚರಣ ಪದ್ಮ ಪವಿತ್ರ ರೇಣು, ನಿಮ್ಮ ಪಾದರೇಣುವಿನ ಸೇವೆಯನ್ನು ನಾನು ಮಾಡಿದ್ದೇನೆ. ಬ್ರಾಹ್ಮಣರಿಗೆ, ಸನಕಾದಿಗಳಿಗೆ ಭಗವಂತ ಹೇಳ್ತಾ ಇರೋದು, ನಿಮ್ಮ ಸೇವೆಯನ್ನು ನಾನು ಮಾಡಿದ್ದೇನೆ. ಸದ್ಯ ಕ್ಷತಾಖಿಲ ಮಲಂ, ನಮ್ಮ ಹೆಸರು ಹೇಳಿದರೆ ಎಲ್ಲರ ಪಾಪಗಳು ನಾಶವಾಗ್ತವೆ, ನಮ್ಮ ಹೆಸರು ಹೇಳಿದರೆ ಮೋಕ್ಷ ದೊರೀತದೆ. ದೇವರು ಹೇಳ್ತಾರೋ ಮಾತ್ರಿ, ಸದ್ಯ ಕ್ಷತಾಖಿಲ ಮಲಂ, ನಿಮ್ಮ ಸೇವೆಯಿಂದ ನ ಶ್ರೀ ವಿರಕ್ತಮಪಿ ಮಾಂ ವಿಜಹಾತಿ. ನಾನು ವಿರಕ್ತ, ನಾನು ಸ್ವರಮಣ, ಲಕ್ಷ್ಮೀ ದೇವಿಯಿಂದ ನನಗೇನೂ ಆಗಬೇಕಾದ್ದಿಲ್ಲ, ನನಗೆ ಲಕ್ಷ್ಮೀ ಬೇಕಾಗಿದೆ ಹಾಗಿಲ್ಲ. ವಿರಕ್ತಮಪಿ, ನನಗೆ ಲಕ್ಷ್ಮೀ ದೇವಿಯಿಂದ ಆಗಬೇಕಾದ ಯಾವ ಪ್ರಯೋಜನವಿಲ್ಲ. ಹಾಗಿದ್ದರೂ ನನ್ನನ್ನು ಲಕ್ಷ್ಮೀ ತೊರೆದಿಲ್ಲ, ನಾನು ಶ್ರೀವತ್ಸಾಂಕಿತನಾಗಿದ್ದೇನೆ. ಯಾಕೆ? ನಿಮ್ಮ ಸೇವೆಯಿಂದ. ದೇವರ ಮಾತು, ಗ್ರಂಥ. ಸಮಾಧಿ ನಾನುಸ್ಮರ ಯದ್ವಿಚೇಷ್ಟಿತಂ. ಶ್ರೀಮದ್ಭಾಗವತ ಮೋಹಕ್ಕಾಗಿ ರಚನೆ ಮಾಡಿದ ಗ್ರಂಥವಲ್ಲ ಇದು. ಸಮಾಧಿ ನಾನುಸ್ಮರ, ಸಮಾಧಿ ಭಾಷೆಯಿಂದ ಇದ್ದದ್ದನ್ನು ಇದ್ದ ಹಾಗೆ ಹೇಳುವಂಥದ್ದು ದೇವರು ಹೇಳಿದ್ದಾನೆ. ಹಾಗಾದರೆ ಏನರ್ಥ? ಶ್ರೀಮದಾಚಾರ್ಯರ ಅರ್ಥವನ್ನು ತಿಳಿಸ್ತಾರೆ, ಅದ್ಭುತವಾಗಿ ತಿಳಿಸ್ತಾರೆ. ಸರ್ವೋತ್ತಮೋಪಿ ಭಗವಾನ್ ವಿಪ್ರಾದೇಃ ಪೂಜನಾಯತು ಗುಣಲಬ್ಧಿಂ ತಥೋ ಬ್ರೂತೆ ನಿತ್ಯಪೂರ್ಣ ಗುಣೋಪಿ ಸನ್. ನಿತ್ಯಪೂರ್ಣ ಗುಣೋಪಿ, ಭಗವಂತ ನಿತ್ಯಪೂರ್ಣ ಗುಣ, ಆದರೂ ಇವರ ಸೇವೆಯಿಂದ ಬಂತು ಅಂತ ಹೇಳ್ತಾನೆ. ಯಾಕೆ? ವಿಪ್ರಾದೇಃ ಪೂಜನಾಯತು, ಅಷ್ಟು ಗೌರವ ಮಾಡ್ರಪ್ಪ ಬ್ರಾಹ್ಮಣರಲ್ಲಿ, ಹರಿಭಕ್ತರಲ್ಲಿ, ವೈಷ್ಣವರಲ್ಲಿ ಆ ರೀತಿಯಾದ ಭಕ್ತಿ ಮಾಡ್ರಿ. ಗುಣಲಬ್ಧಿಂ ತಥೋ ಬ್ರೂತೆ, ನಿಮ್ಮಿಂದ ನನಗೆ ಈ ಗುಣ ಬಂದಿದೆ. ಶ್ರೀವತ್ಸತ್ವ ಅನ್ನುವ ಗುಣ ನಿತ್ಯವಾದ ಗುಣ, ಸೇವೆಯಿಂದ ಬಂದಿದೆ, ಏನು ಜನ್ಯ ಗುಣವೇನದು? ದೇವರು ಹೇಳಿದ. ಶ್ರೀಮದಾಚಾರ್ಯರು ನಿರ್ಣಯ ಮಾಡಿಕೊಡ್ತಾರೆ. ಆತ್ಮನಶ್ಚ ಶ್ರೇಯಶ್ಚೈವ ಸಕಾಶಾತ್ ಪ್ರಿಯತಾಮಪಿ ಪೂಜ್ಯತಾಂ ಅತ್ಯಯುಕ್ತಂಚ ವದೇತ ಕ್ವಾಪಿ ವಿಮೋಹಯನ್. ವಿಮೋಹನ ಮಾಡ್ತಾರೆ. ಸಮಾಧಿ ನಾನುಸ್ಮರ, ಸಮಾಧಿ ಭಾಷೆಯಿಂದ ರಚಿತವಾದಂತಹ ಗ್ರಂಥವಿದು. ಅಂಥ ಗ್ರಂಥದಲ್ಲೂ ದುರ್ಜನರ ಮೋಹನವಿದೆ, ಸಜ್ಜನರಿಗೆ ಶಿಕ್ಷಣವಿದೆ. ಏನು ಶಿಕ್ಷಣ ನೋಡಿ, ಅರ್ಥ ಮಾಡಿಕೊಳ್ಳಿ. ವೇದವ್ಯಾಸ ದೇವರು ಪಾಶುಪತಾದಿ ಆಗಮಗಳ ಅನುಸಾರವಾಗಿ ದರ್ಶನ ಭಾಷೆಯಿಂದ ಉಳಿದ ಗ್ರಂಥಗಳಲ್ಲಿ ಶಿವಾದಿಗಳ ಸರ್ವೋತ್ತಮತ್ವವನ್ನು ಹೇಳಿದ್ದಾರೆ. ಆ ಭಾಗ ಬೇರೆ. ಭಾಗವತ ಸಮಾಧಿ ಭಾಷೆಯಿಂದ ರಚಿತವಾದಂತಹ ಗ್ರಂಥ. ಆ ಗ್ರಂಥದಲ್ಲಿ ಇವರು ಹೇಳೋ ಪ್ರಕಾರ ಮೋಹವಿರಬಾರದು, ವಿಡಂಬನೆ ಮಾಡಬಾರದು. ವಿಡಂಬನ ತತ್ವದ ಜ್ಞಾನವಿಲ್ಲ ಮದಭಾವಿಯವರಿಗೆ, ಅದನ್ನು ತಿಳಿಸಿಕೊಡ್ತೇವೆ.
ತಿಳಿಸಿಕೊಡ್ತೇವೆ.
ಸಮಾಧಿ ಭಾಷೆಯಿಂದ ರಚಿತವಾದ ಶ್ರೀಮದ್ ಭಾಗವತದಲ್ಲಿ ದುರ್ಜನ ಮೋಹಕ್ಕಾಗಿ ಮಾತುಗಳಿವೆ. ದುರ್ಜನ ಮೋಹನ, ಸಜ್ಜನ ಶಿಕ್ಷಣ ಎಲ್ಲಿಯೂ ಬಿಡುವುದಿಲ್ಲ. ಭಗವಂತನಾಗಲಿ ರುಜುದೇವತೆಗಳಾಗಲಿ ಎಲ್ಲಿಯೂ ಕೈ ಬಿಡುವುದಿಲ್ಲ. ದುರ್ಜನರ ಮೋಹವನ್ನು ಅವರು ಮಾಡ್ತಿರ್ತಾರೆ. ಸಮಾಧಿ ಭಾಷೆಯಿಂದ ರಚಿತವಾದ ಶ್ರೀಮದ್ ಭಾಗವತದಲ್ಲಿ ದುರ್ಜನ ಮೋಹಕ್ಕಾಗಿ ಹೇಳಿದ್ದಾರೆ. ಯಾರ ಮಾತು? ದೇವರ ಮಾತು. ದೇವರ ಮಾತು ಗ್ರಂಥ. ಗ್ರಂಥ ಅನ್ನೋದಕ್ಕೆ ಏನು ಪ್ರಮಾಣ? ನ್ಯಾಯಸುಧಾ ಪ್ರಮಾಣ. ನ್ಯಾಯಸುಧಾದಲ್ಲಿ ಏನು ಹೇಳ್ತಾ ಇದ್ದಾರೆ? ಕಿಮಪಿಚ ಲಿಖಂತೋಪಿ ಅಂತ ಹೇಳಿದ್ರೇನು? ನಾವು ಗ್ರಂಥವನ್ನು ಬರಿತಾ ಇದ್ದೀವಿ ಅಂದ್ರೇನು? ಕಿಮಪಿಚ ವದಂತೋಪಿ ಮಹತಾಂ. ವದಂತೋಪಿ, ಅವರ ಮಾತೇ ಗ್ರಂಥ. ಮಾತೇ ಗ್ರಂಥ ಅನ್ನೋದಕ್ಕೆ ಮತ್ತೊಂದು ಪ್ರಮಾಣ, ಶ್ರೀಮದಾಚಾರ್ಯರ ಮಾತೇ ತತ್ವೋದ್ಯೋತ ಗ್ರಂಥ. ಇಲ್ಲ ಅದರೊಳಗೆ ಬಹಳ ದೊಡ್ಡದಾದಂತಹ ಮಾತಿನ ಸಮೂಹ ಬಿಲ್ವಮಂಗಲ ಸಾಧುಹು ಅನ್ನುವ ಒಂದು ವಾಕ್ಯವನ್ನ ಇವರದೇ ಮಠದವರು ಆಚಾರ್ಯರ ಗ್ರಂಥ ಅಂತ ಹೇಳಿ ಹೇಳಿದ್ದಾರೆ. ಬಿಲ್ವಮಂಗಲ ಸಾಧುಹು ಅದು ಶ್ರೀಮದಾಚಾರ್ಯರ ಗ್ರಂಥ, ಸರ್ವಮೂಲ ಗ್ರಂಥ ಪ್ರವಿಷ್ಟ ಅಂತ ಮುದ್ರಣವೂ ಮಾಡಿಕೊಂಡಿದ್ದಾರೆ. ಇವರ ಪರಂಪರೆಯವರೇ ಅದಕ್ಕೆ ಅರ್ಥಗಳನ್ನು ಬರ್ಕೊಂಡಿದ್ದಾರೆ. ವದೇತ ದೇವರ ಮಾತು. ಏನು ಹೇಳ್ತಾ ಇದ್ದೇನೆ? ಏನದು ದೇವರ ಮಾತು? ನನಗೆ ಶ್ರೀವತ್ಸತ್ವ ಬಂದದ್ದೇ ನಿಮ್ಮಿಂದ, ನಿಮ್ಮ ಸೇವೆಯಿಂದ. ಶ್ರೀವತ್ಸತ್ವ ದೇವರ ಗುಣ ಜನ್ಯವ? ಬ್ರಹ್ಮಸೂತ್ರಗಳ ಜ್ಞಾನವಿದೆಯಾ? ದೇವರ ಗುಣ ಜನ್ಯವ? ಜನ್ಯವಲ್ಲ. ನಿತ್ಯಪೂರ್ಣ ಗುಣೋಪಿ ಸನ್, ದೇವರು ನಿತ್ಯಪೂರ್ಣ ಗುಣ. ಆದರೂ ಗುಣಲಬ್ಧಿಂ ತಥೋ ಬ್ರೂತೆ, ನಿಮ್ಮಿಂದ ಗುಣ ಬಂತು ಅಂತ ಹೇಳ್ತಾರೆ. ದುರ್ಜನರನ್ನು ಮೋಹಗೊಳಿಸಿದ ಸ್ವಾಮಿ ಸಜ್ಜನರಿಗೆ ಶಿಕ್ಷಣ ಕೊಟ್ಟ. ನಮ್ಮ ಬಳಿ ಇರುವ ಎಲ್ಲವನ್ನೂ ನಮ್ಮ ಗುರುಗಳಿಗೆ ನಾವು ಸಮರ್ಪಣೆ ಮಾಡಿಕೊಳ್ಳಬೇಕು. ಗುರುಗಳ ಸ್ಥಾನದಲ್ಲಿ, ಬ್ರಾಹ್ಮಣರ ಸ್ಥಾನದಲ್ಲಿ ಅವರನ್ನು ಕೂಡಿಸಿ ಸ್ವಾಮಿ ಸಮರ್ಪಣೆ ಮಾಡಿಕೊಂಡು ಸಜ್ಜನರಿಗೆ ಶಿಕ್ಷಣ ಮಾಡಿದ, ದುರ್ಜನರಿಗೆ ಮೋಹನ ಮಾಡಿದ. ರಾಜರೇನು ಮಾಡಿದರು? ಗುರುಗಳ ಸ್ಥಾನದಲ್ಲಿ, ಎಲ್ಲರಿಗೂ ಉಪದೇಶ ಮಾಡುವ ಗುರುಗಳ ಸ್ಥಾನದಲ್ಲಿ ಕುಳಿತು, ನಾನು ವಾಯುಸ್ತುತಿ ಓದೋದಕ್ಕೆ ನನಗೆ ಜ್ಞಾನ ಬಂದದೋ? ಇವತ್ತಿಗೂ ವಾಯುಸ್ತುತಿಯಲ್ಲಿ ಯಾಕೆ ನಮಗೆ ಶ್ರದ್ಧೆ ಬರುತ್ತೆ ಹೇಳಿ? ನಮ್ಮ ರಾಜರು ಶ್ಲಾಘನೆ ಮಾಡಿದ ವಾಯುಸ್ತುತಿ ಅದು, ರಾಜರು ಶ್ಲಾಘನೆ ಮಾಡಿದ ವಾಯುಸ್ತುತಿ ಅದು. ಸುಧಾರಸಾಸ್ವಾದ ಶ್ರೀಮನ್ಯಾಯ ಸುಧಾ ನಮ್ಮ ರಾಜರು ಆಸ್ವಾದನೆ ಮಾಡುವ ಗ್ರಂಥವದು, ರಾಜರಿಗೆ ಪ್ರಿಯವಾದ ಗ್ರಂಥವದು, ರಾಜರಿಗೆ ಪ್ರಿಯವಾದ ಗ್ರಂಥವದು. ಭಾರತೀ ದೇವಿಯಿಂದ ನನಗೆ ಜ್ಞಾನ ಬಂದಿದೆ, ಸರಸ್ವತಿ ದೇವಿಯ ಅನುಗ್ರಹದಿಂದ ಜ್ಞಾನ ಬಂದಿದೆ, ದೇವತೆಗಳ ಅನುಗ್ರಹದಿಂದ ಜ್ಞಾನ ಬಂದಿದೆ, ಶಿವಾದೀನಾಂ ಅನುಗ್ರಹಾತ್ ವಾಯುಸ್ತುತಿ ರತಿರ್ನಿತ್ಯಂ, ವಾಯುಸ್ತುತಿಯನ್ನು ಪಠಣ ಮಾಡಿದ್ದಕ್ಕಾಗಿ ನನಗೆ ಜ್ಞಾನ ಬಂದಿದೆ. ಗುಣಲಬ್ಧಿಂ ತಥೋ ಬ್ರೂತೆ, ರುಜುಗಳಿಗೆ ಭಗವಂತನಿಂದಲೂ ಅಧ್ಯಯನ ಮಾಡಿ ಜ್ಞಾನ ಬರಬೇಕಾಗಿಲ್ಲ.
ವಿಷ್ಣೋ ಪ್ರೀತ್ಯರ್ಥಮೇವಾಸ್ಯ ಶ್ರೋತವ್ಯಂ ಪ್ರಾಯಶೋ ಭವೇತ್, ಶ್ರೀಮದಾಚಾರ್ಯರ ನಿರ್ಣಯ. ಭಗವತ್ ಪ್ರೀತ್ಯರ್ಥವಾಗಿ ಭಗವಂತನಲ್ಲಿ ಅಧ್ಯಯನವನ್ನು ಮಾಡ್ತಾರೆ ಅವರು. ಅಂಥ ರುಜುದೇವತೆಗಳಿಗೆ ಸರಸ್ವತಿ, ಭಾರತಿ, ಶಚಿ, ರತಿ, ಶಿವಾದಿಗಳ ಅನುಗ್ರಹದಿಂದ ವಾಯುಸ್ತುತಿಯ ಪಠಣದಿಂದ ವಿದ್ಯೆ ಬರಬೇಕಾಗಿಲ್ಲ. ಆದರೆ ಹೇಳಿದ್ದಾರಲ್ಲ ರಾಜರು, ಭಗವಂತ ಹೇಳಿದ್ದಾನಲ್ಲ, ದೇವರ ಶ್ರೀವತ್ಸತ್ವ ದೇವರು ಸೃಷ್ಟಿ ಮಾಡಿದ ಸನಕಾದಿಗಳ ಪೂಜೆಯಿಂದ ಬರ್ತದೆ, ಬರ್ಲಿಕ್ಕೆ ಸಾಧ್ಯವ? ಸನಕಾದಿಗಳು ಇಲ್ಲದ ಕಾಲಕ್ಕೂ ಸ್ವಾಮಿ ಶ್ರೀವತ್ಸಾಂಕಿತ, ಲಕ್ಷ್ಮೀಪತಿ, ಲಕ್ಷ್ಮೀನಾರಾಯಣ, ಎಲ್ಲವೂ ನಾಶವಾದಾಗ ನಾಶವಾಗದೇ ಉಳಿಯುವ ಲಕ್ಷ್ಮೀನಾರಾಯಣರವರು ಸನಕಾದಿಗಳ ಸೇವೆಯಿಂದ ಬಂದಿದೆಯೇನು? ಸರಸ್ವತಿಯಿಂದ ನನಗೆ ವಿದ್ಯೆ ಬಂತು, ಅವರಿಂದ ನನಗೆ ವಿದ್ಯೆ ಬಂತು, ವಾಗೀಶತೀರ್ಥರಿಂದ ವಿದ್ಯೆ ಬಂತು, ಶಿವಾದೀನಾಂ ಅನುಗ್ರಹಾತಿ ಕಾರ್ಯವಾಯಿತು. ಯಾಕೆ ಹೇಳ್ತಾ ಇದ್ದಾರೆ? ಅವರ ವಿಪ್ರಾದೇಹ ಪೂಜನಾಯ ಚ, ಬ್ರಾಹ್ಮಣರ ಗೌರವವನ್ನು, ಬ್ರಾಹ್ಮಣರಿಗೆ ಎಂಥ ಗೌರವ ಕೊಡಬೇಕನ್ನೋದನ್ನು ಸ್ವಾಮಿ ತಿಳಿಸ್ತಾ ಇದ್ದಾನೆ, ಅದನ್ನು ತೋರಿಸಿಕೊಡ್ತಾ ಇದ್ದಾನೆ. ಲೋಕ ಶಿಕ್ಷಣ ದುರ್ಜನ ಮೋಹನ, ಈ ದುರ್ಜನರು ಬೀಳಬೇಕಲ್ಲ.
ತತ್ವಜ್ಞಾನ ಕೊಡುವ ಗ್ರಂಥದಲ್ಲಿ ವಿಡಂಬನೆ ಮಾಡಿದ್ದು ಎಲ್ಲಿಯಾದರೂ ಕಂಡಿದೆಯಾ?
ತತ್ವಜ್ಞಾನವನ್ನು ಕೊಡ್ತೇವೆ ಅಂತ ಹೊರಟಂತಹ ಗ್ರಂಥ ಯಾವ ಗ್ರಂಥ? ಭಾಗವತ ಗ್ರಂಥ. ಧರ್ಮ ಪ್ರೋಜ್ಜಿತ ಕೈತವೋತ್ರ ಪರಮೋ ಪ್ರೋಜ್ಜಿತ ಕೈತವ, ಆ ಧರ್ಮವನ್ನು ನಾವಿಲ್ಲಿ ಹೇಳ್ತೇವೆ. ನಿರ್ಮತ್ಸರಾಣಾಂ ಸತಾಂ, ಯಾವುದಕ್ಕಾಗಿ ಹೇಳ್ತಾ ಇದ್ದೇವೆ? ಸದ್ಯೋ ಹೃದಯವರುಧ್ಯತೆತ್ರ ಕೃತಿವಿಹಿ, ಅಪರೋಕ್ಷ ಜ್ಞಾನವಾಗ್ತದೆ ಈ ಗ್ರಂಥದಿಂದ, ಭಗವತ್ ಸಾಕ್ಷಾತ್ಕಾರವಾಗುತ್ತೆ. ಅಂಥ ಗ್ರಂಥವನ್ನು ರಚನೆ ಮಾಡ್ತೇವೆ. ಅಂಥ ಯಥಾರ್ಥವಾದ ಗ್ರಂಥದಲ್ಲಿ, ಯಥಾರ್ಥವನ್ನು ತಿಳಿಸಲಿಕ್ಕೆ ಹೊರಟಂತಹ ಗ್ರಂಥದಲ್ಲಿ ದುರ್ಜನ ಮೋಹನವಿದೆ, ಸಜ್ಜನ ಶಿಕ್ಷಣವಿದೆ. ಅದು ಯಾರ ಮಾತಿನಲ್ಲಿ? ಭಗವಂತನ ಮಾತಿನಲ್ಲೇ ಇದೆ. ಎರಡೆರಡು ಭಗವಂತನ ಮಾತು ಒಂದು ಗ್ರಂಥ, ಆ ಗ್ರಂಥದಲ್ಲಿ ದುರ್ಜನ ಮೋಹನವಿದೆ, ಸಜ್ಜನ ಶಿಕ್ಷಣವಿದೆ ಅನ್ನೋದನ್ನು ತಿಳಿಸಿದೆವು. ಭಾಗವತ ಯಥಾರ್ಥವನ್ನು ನೀಡಲಿಕ್ಕೆ ಹೊರಟಂತಹ ಗ್ರಂಥ. ಪದ್ಮಪುರಾಣಾದಿಗಳ ಹಾಗೆ ಶಿವಸರ್ವೋತ್ತಮತ್ವಾದಿಗಳನ್ನು ಬಹುವಾಗಿ ಹೇಳಲಿಕ್ಕೆ ಹೊರಟದ್ದು, ದರ್ಶನ ಭಾಷೆ ಅನುವಾದ ಮಾಡಲಿಕ್ಕಾಗಿ ಹೊರಟಂತಹ ಗ್ರಂಥವಲ್ಲ. ಸಮಾಧಿ ನಾನುಸ್ಮರ ಯದ್ವಿಚೇಷ್ಟಿತಂ, ಸಮಾಧಿ ಭಾಷೆಯಿಂದ ಪ್ರವೃತ್ತವಾದ ಗ್ರಂಥ. ಆ ಗ್ರಂಥದಲ್ಲಿಯೂ ದುರ್ಜನ ಮೋಹನವಿದೆ, ಸಜ್ಜನ ಶಿಕ್ಷಣವಿದೆ. ಅದು ಈ ಪೂರ್ವಾಗ್ರಹಿಗಳಿಗೆ ಎಂದೆಂದಿಗೂ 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 ಅರ್ಥವಾಗಲ್ಲ, ಎಂದಿಗೂ ಅರ್ಥವಾಗಲ್ಲ. ಅರ್ಥವಾಗಬೇಕಾದ್ದು ಸಜ್ಜನರಿಗೆ, ಸನ್ಮಾರ್ಗದಲ್ಲಿ ನಡೆಯುವವರಿಗೆ. ಯಾರಿಗೆ ಶುದ್ಧ ಜ್ಞಾನವನ್ನು ರಾಜರು ಕೊಡಬೇಕಾಗಿದೆ ಕೊಡ್ತಾರೆ, ಯಾರಿಗೆ ಅಶುದ್ಧ ಜ್ಞಾನ ಕೊಟ್ಟು ಅವರನ್ನು ಗುಂಡಿಗೆ ಬೀಳಿಸಬೇಕಾಗಿದೆ, ಮಾಯಿಗಳ ಗುಂಡಿಗೆ ಒದೆಯಲು ಉದ್ದಂಡ ಮಾರುತಿ ಪದಕ್ಕೆ ಬರುವರ ಕಂಡೆ ಕಂಡೆನು ರಾಜರ. ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣ ಮಸ್ತು.